Hello, welcome to Crazy Chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ಎಲ್ಲರೂ ನೋಡ್ತಾವ್ರು ನೋಡಿ. ಇವರೆಲ್ಲ M B A final year fourth sem exam ಬರೆಯಕ್ಕೆ ಬರ್ತಾ ಇರೋದು. ಎಲ್ಲರಿಗೂ ಆಲ್ ದ ಬೆಸ್ಟ್. ನೋಡಿ, ಎಲ್ಲ ಓದ್ಕೊಂಡು ಹೋಗ್ತಾವ್ರೆ ಬರೆಯೋಕ್ಕೆ, ಎಕ್ಸಾಮ್ ಬರೆಯೋಕ್ಕೆ. ಇವರೆಲ್ಲ mixing B B A M B A students ಎಲ್ಲ.
All the best, all the best bye.
ನೋಡಿ, ಇವರೆಲ್ಲ M B A students, senior, final year exam ಬರೆಯಕ್ಕೆ ಬರ್ತಾ ಇರೋದು.
ಎಕ್ಸಾಮ್ ಚೆನ್ನಾಗಿ ಬರೀರಿ, ಆಲ್ the best. ಹಾಂ ಹಾಂ
ಎಲ್ಲರಿಗೂ ಆಲ್ ದ ಬೆಸ್ಟ್.
Thumbs up.
ಎಲ್ಲ ಎಕ್ಸಾಮ್ ಚೆನ್ನಾಗಿ ಬರೀರಿ.
Super. Okay. Jai Pratap, exam super, all the best. Hmm best bye.
All the best.
All the best. All the best. Okay Bhaiya, all the best. Hmm all the best. Hmm ಅಚ್ಚಾ, all the best bye. Thank you. All the best bro. All the best bro. All the best bhaiya.
ಎಲ್ಲ ಹೋಗ್ತಾವ್ರೆ ಎಕ್ಸಾಮ್ ಬರೆಯೋಕ್ಕೆ. ಇವರೆಲ್ಲ ಲೇಟಾಗಿ ಬಂದಿರೋದು ನೋಡಿ ಇವನು.
All the best.
Exam time ಆಗೈತೆ, ಆದರೂ ಬುಕ್ಕು ನಿನ್ನೆ ಇಟ್ಕೊಂಡು ಓದ್ಕೊಂಡು ಹೋಗ್ತಾವನೆ ಹುಡುಗ.
Hero.
ಇವರೆಲ್ಲ ಎಂ ಬಿ ಎ ಫೈನಲ್ ಹುಡುಗರು, ಫೋರ್ ಸೆಮ್ಮು. ನೋಡಿ, ಎಲ್ಲ ಓಡ್ತಾವ್ರೆ. ಟೈಮ್ ಒಂದು ಆಗೈತೆ, ಎಲ್ಲ ಹೋಗ್ತಾವ್ರೆ.
Naveen, all the best. ಏಯ್ ಏಯ್ ಏ ದಂಗ, ಏ ದಂಗನ ಕೊಡ್ಕ.
ನೋಡಿ, ಇವರು ಟೈಮ್ ಆಯ್ತು, ಹಾಲ್ ಟಿಕೆಟ್ ಬಾಯಲ್ಲಿ ಇಟ್ಕೊಂಡು ಹೋಗ್ತಾವ್ರೆ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್.
All the best. Hmm Anu madam.
ನೋಡಿ, ಟೈಮ್ ಆಯ್ತಲ್ಲ, ಓಡ್ತಾರೆ ಎಲ್ಲರೂ.
All the best, all the best bye Bharat. All the best madam. Bro.
ಇಲ್ಲಿ ಎಂ ಬಿ ಎ ಸೀನಿಯರ್ಸ್ ಹುಡುಗರು, ಫೈನಲ್ ಇಯರು. ಎಲ್ಲ mixing B B A students ಅವರೇ, ಎಂ ಬಿ ಎ ಸ್ಟೂಡೆಂಟ್ಸ್. ಇವು B B A students.
Hi bro. Hey, hi ರೇ.
All the best. Go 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 go.
ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್. ನೋಡ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಭಯ್ಯ, ಆಲ್ the best.
ನೋಡಿ, ಮೊಬೈಲ್ ಕಿತ್ಕೊಂತಾರೆ ಈ ಹುಡುಗರು.
All the best bye.
ಎಲ್ಲರಿಗೂ ಆಲ್ ದ ಬೆಸ್ಟ್. ಎಕ್ಸಾಮ್ ಚೆನ್ನಾಗಿ ಬರೀರಪ್ಪ. ನೋಡಿ, ಇವರೆಲ್ಲ M B A second sem ಹುಡುಗರು ಎಲ್ಲ ಎಕ್ಸಾಮ್ ಬರೆಯಕ್ಕೆ ನೋಡಿ ಏನು ಬರ್ತಾವ್ರೆ.
Pandu, all the best.
ಎಂಡ ಟೈಮ್ ಆಗೈತೆ.
ಆಲ್ the best bhaiya.
ಎಷ್ಟು ಸ್ಲೋ ಬರ್ತಾರೆ ನೋಡಿ ಹುಡುಗರು.
All the best bye. All the best ತమ్ముడు. All the best.
ಏನು ಆ್ಯಕ್ಟಿಂಗ್ ಮಾಡ್ತಾರೆ ನೋಡಿ ಹುಡುಗರೆಲ್ಲ ಕ್ಯಾಮ್ರಾ ಮುಂದೆ.
All the best madam.
ಏ, ಒಳ್ಳೆ ಸ್ಟೂಡೆಂಟ್ಸ್ ಅಪ್ಪ ಇವರೆಲ್ಲ.
ಓಯ್ ಓಯ್ ಓಯ್.
ನಿಜವಾಗ್ಲೂ ಇವರೆಲ್ಲ ಒಳ್ಳೆ ಸ್ಟೂಡೆಂಟ್ಸ್.
Best madam.
ನೋಡಿ, ಲೇಟ್ ಆಯ್ತು ಪಾಪ, ಬಂದು ತಿನ್ಕೊಂಡು ಹೋಗ್ತಾನೆ ಎಕ್ಸಾಮ್ ಬರೆಯೋಕ್ಕೆ. ಇವ್ರು ಓದ್ತಾವ್ರೆ ನೋಡಿ ಮೇಡಮು.
The best bye.
ಅವನ ಹೆಸರು ಆಕಾಶ್ ಅಂತ.
All the best friend. ಏಯ್, ಹಾಯ್ ಅಂತ ಹೇಳು ಭಯ್ಯ. All the best
blog ಪೂರ್ತಿ ನೋಡಿ ಫ್ರೆಂಡ್ಸ್. ನೋಡ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇವರೆಲ್ಲ ಬಿ ಬಿ ಎ ಸ್ಟೂಡೆಂಟ್ಸು ನೋಡಿ. ಇವರು ಹುಡುಗಿರೆಲ್ಲ ಹೋಗ್ತಾವ್ರೆ ಎಕ್ಸಾಮ್ ಬರೆಯೋಕ್ಕೆ. ಎಲ್ಲರಿಗೂ ಆಲ್ ದ ಬೆಸ್ಟು. ಎಕ್ಸಾಮ್ ಚೆನ್ನಾಗಿ ಬರೀರಿ. ನೋಡಿ, ಈ ಹುಡುಗಿ ಓದ್ಕೊಂಡೆ ಹೋಗ್ತೈತೆ. ನೋಡಿ, ಇವನು ಎಕ್ಸಾಮ್ ಬರೆಯೋಕೆ ಹೋಗ್ತಾವನೆ. ಆಲ್ ದ ಬೆಸ್ಟ್.
bye.
ಅಲ್ಲ, ನಿಮ್ಗೆ ಆಲ್ ದ ಬೆಸ್ಟ್ ಹೇಳ, ಎಕ್ಸಾಮ್ ಚೆನ್ನಾಗಿ ಬರೀರಿ.
All the best bro. Madam, all the best.
ನೋಡಿ, ಎಲ್ಲರಿಗೂ ಟೈಮ್ ಆಗೈತೆ, ಆದರೂ ಹಾಲ್ ಟಿಕೆಟು ಪೆನ್ನೆಲ್ಲ ಹುಡುಕ್ತಾವ್ರೆ ಎಲ್ಲ ಇಟ್ಕೊಂಡು ಹೋಗೋಕ್ಕೆ. ನೋಡಿ, ಹಾಲ್ ಟಿಕೆಟು, ಪೆನ್ನು, ಪೆನ್ಸಿಲು ಎಲ್ಲ ತಗೊಂಡು ಹೋಗ್ತಾರೆ ಒಳಗಡೆಗೆ. ಇವ್ನು ನೋಡಿದ್ರೆ ಎಷ್ಟು ಲೇಟಾಗಿ ಬರ್ತಾವೆ ನೋಡಿ, ಲೇಸಿಯಾಗಿ.
ಏ ಮೇಡಮ್, ಹೇಳು ಹೇಳು. ಎಕ್ಸಾಮ್ ಅಚ್ಚಾ? ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಹೇಳು. ಇಂಗ್ಲೀಷಲ್ಲಿ ಹೇಳು. ಇಂಗ್ಲೀಷಲ್ಲಿ ಜಪ್ಮನು. ಏ ಮೇಡಮ್, ಕಮ್ ಕಮ್. ಹಾಂ, you you
Exam was good.
ಹಾಂ. ಓ, ಸೂಪರ್ ಸೂಪರ್.
ಎಕ್ಸಾಮ್ ಬರೆದು ಹೋಗ್ತಾವ್ರೆ. ಇವ್ನು ಜೈ ಪ್ರತಾಪು. ನೋಡಿ, ಎಲ್ಲ ಬರ್ತಾವ್ರೆ ಎಕ್ಸಾಮ್ ಬರೆದು.
ಸೂಪರಾ? ಏ ನವೀನ್, ಏ ನವೀನ್, ಏಯ್ ಕಳ್ಳ. ಇವ್ Naveen, M B A student. Exam English May?
It went good, it went
Okay, thank you. I N ma'am.
ಇವ್ರು ಶಿಲ್ಪಾ ಮ್ಯಾಮ್, ಇವ್ರು ಪ್ರಸನ್ನ ಸಾರು.
ಹಾ, video sir, blog blog sir.